ಕಾರಕೋಟೆ ತಾಲೂಕಿನ ಕಲಕೆರಿ ಗ್ರಾಮದಲ್ಲಿ ಬಕ್ರೀದ್ ಹಬ್ಬವನ್ನ ಶಾಂತತೆಯಿಂದ ನಡೆಯಿತು ಕಲಕೆರಿ ಗ್ರಾಮದ ಸಮಸ್ತ ಮುಸ್ಲಿಂ ಬಾಂಧವರು ಬಕ್ರೀದ್ ಹಬ್ಬವನ್ನ ಬಹಳ ಶಾಂತತೆಯಿಂದ ಆಚರಣೆ ಮಾಡಿದರು ಜಾತಿ ಮತ ಎನ್ನದೆ ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಎಂದು ಹಬ್ಬವನ್ನು ಆಚರಣೆ ಮಾಡಿದರು ಈ ಸಂದರ್ಭದಲ್ಲಿ ಜಹಾಂಗೀರ್ ಪಾಷಾ ಮಶಾಕ್ ಸಾಬ್ ವಲ್ಲಿಭಾಯಿ ದಸ್ಕಿ ಸಾಬ್ ವಲ್ಲಿಭಾವಿ ಬುಡ್ಡಾ ಉಸ್ತಾದ್ ಡಾಕ್ಟರ್ ಹಸನ್ ನಾಗವಿ ಮಹಮದ್ ಕೆಂಭಾವಿ ಆರಿಫ್ ಕೆಂಭಾವಿ ಮೆಹಬೂಬ್ ಮೇಲಿನ ಮನಿ ರಫೀಕ್ ಮುಲ್ಲಾ ಆದಮ್ ವಲ್ಲಿಭಾವಿ ಸಾಲೊಡಗಿ ಸೇರ್ ಶಿಕ್ಷಕರು ಲಾಯು ನಾಯ್ಕೋಡಿ ಹಾಜಿ ಪಾಷಾ ಜಾಗಿರ್ದಾರ್ ದಾವಲ್ ನಾಯ್ಕೋಡಿ ಮೊಹಮ್ಮದ್ ಉಸ್ತಾದ್ ನಬಿಲಾಲ್ ನಾಯ್ಕೋಡಿ ಅನೇಕ ಊರಿನ ಮುಖಂಡರು ಯುವಕರು ಬಕ್ರಿದಡ್ಡವನ್ನ ಶಾಂತಿಯುತವಾಗಿ ನಡೆಯಿತು ಜಿಲ್ಲಾ ವರದಿಗಾರರು ಮೈಬೂಬಾ ಶಾಮನ್

ساری طاقتوں کا مالک ہے وہ ہر چیز پر قدرت رکھتا ہے کرسی پر چڑھانا یہ اس کا کام ہے کرسی سے اتارنا یہ اس کا کام ہے عزت دینے والا وہ ہے میں ڈبونے والا وہ اللہ تعالیٰ ہے بیمار کو شفا یابی ادا کرنے والا صحت مند انسان کو بیمار کرنے والا وہ اللہ تعالیٰ ہے ساری تصرفات ساری قدرتیں سارا کنٹرول اس اللہ کے ہاتھ میں ہے ہم سب اس کے غلام ہیں اس کے بندے ہیں ہمارا مالک ہمارا خالق ہمارا رازق ہمارا معبود پر حق و اللہ تعالیٰ ہے السلام کا نظور و تمام انبیاء پر بالخصوص اللہ صلی اللہ علیہ وسلم پر جو ساری کائنات کے لیے آخری پیغمبر بنا کر بھیجے گئے پہلے نبی صلی اللہ علیہ وسلم کو کوئی اور نبی آنے والا نہیں ہے اس حمد و سلاد کے بعد بھائیوں بس دس منٹ میں آپ سے خطاب کرنے جا رہا ہوں ان دسوں میں دو پیغامات میں آپ کو دے رہا ہوں سب سے پہلا پیغام یہ عید جو منائی جاتی ہے ابراہیم علیہ السلام کی یاد منائی جاتی ہے آپ کو واقع یاد ہے آپ خود اشارہ کر کے آگے بڑھ رہا ہوں اللہ کا ایک بندہ تھا ایک پیغمر تھے جن کا نام تھا ابراہیم علیہ السلام جانور سے قربانی ہو نہیں پا رہی جانور تو چھوڑے اس کا حصہ سے ہو نہیں پا رہا ہے کیا کہوں میں ہماری یہ کمزور چاہوں <سلام> گا ಸಮಸ್ತ ಕರ್ನಾಟಕ ಮುಸ್ಲಿಂ ಬಾಂಧವರಿಗೆ ನಾಡಿನ ಜನತೆಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಕಲಿಕೇರಿಯಲ್ಲಿ ಬಕ್ರೀದ್ ಹಬ್ಬ ಶಾಂತಿಯುತವಾಗಿ ವಿಜೃಂಭಣೆಯಿಂದ ಎಲ್ಲ ಜಾತಿ ಭೇದ ಇಲ್ಲದೆ ಆಚರಣೆ ಮಾಡಿದ್ದೇವೆ ಈ ತ್ಯಾಗ ಬಲಿದಾನದಿಂದ ಅಂಕಿತವಾಗಿರುವ ಅಂಕಿತವಾಗಿರುವಂಥ ಈ ಬಕ್ರೀದ್ ಹಬ್ಬವು ಎಲ್ಲರಿಗೂ ಎಲ್ಲ ಮುಸಲ್ಮಾನರಿಗೆ ಒಂದು ಶುಭ ಶುಭ ಆಗಲಿ ಎಂದು ಹಾರೈಸುತ್ತಾ ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಸಭೆ ಇಂಡಿಯಾಗಿ ಹರ್ ಮುಸ್ಲಿಂ ಬಾಯಿ ಅವ್ರ ಬೇನೋಕು کلکیرے کے اس عیدگاہ میدان سے کلکیرے کے طبی تمام مسلمان بھائیوں کے طرف سے سب کو عید منگا ಹ್ಞೂ ಬಕ್ರೀದ್ ಹಬ್ಬದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು ಹೇಳುತ್ತಾ ಈ ಬಕ್ರೀದ್ ಹಬ್ಬ ಕುರಿತು ಇಲ್ಲಿ ನಮ್ಮ ಮುಂದೆ ನಮ್ಮಾಗಿ ಮಾತಾಡ ಲಂಬ પહેલી જમાત મેં પડે બારા દોન જગા ને